ಜೈಲಿನ ವಿಚಾರಣಾಧೀನ ಖೈದಿಗಳು ಜೈಲು ಹೊರಗಿನ ಕೆಲಸಕ್ಕೆ ಬಳಕೆ. ಜಮಖಂಡಿ ಜೈಲಿನ ಅಧಿಕಾರಿಗಳಿಂದ ಇದೆಂತಹ ನಿರ್ಲಕ್ಷ್ಯ? ಪೈಪ್ಲೈನ್ ರಿಪೇರಿ ಕೆಲಸ ಹಾಗೂ ಅರಣ್ಯ ಜಾಗದಲ್ಲಿ ಕಲ್ಲು ಮಣ್ಣು ತುಂಬಲು ಖೈದಿಗಳನ್ನ ಹೊರಗಡೆ ಕರೆತಂದ ಅಧಿಕಾರಿಗಳು. ಹೊರಗೆ ಖಾಸಗಿ ಕಾರ್ಮಿಕರಿಂದ ಕೆಲಸ ಮಾಡಿಸುವ ಬದಲು ಖೈದಿಗಳ ಬಳಕೆ. ಜೈಲರ್ ವಿಡಿ ಕುಂಬಾರ್, ಸಹಾಯಕ ಜೈಲರ್ ಸುರೇಶ್ ಗೌಡ ಪಾಟೀಲ್. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಜೈಲಿನ ವಿಚಾರಣಾಧೀನ ಖೈದಿಗಳು. ಖೈದಿಗಳನ್ನ ಕೆಲಸಕ್ಕೆ ತಂದು ಕೈಕಟ್ಟಿ ನಿಂತ ಜೈಲರ್ ಹಾಗೂ ಸಿಬ್ಬಂದಿ. ಜೈಲರ್ ಹಾಗೂ ಸಿಬ್ಬಂದಿ ಸಮ್ಮುಖದಲ್ಲಿ ಹೆದ್ದಾರಿಯಲ್ಲಿ ಓಡಾಡಿದ ಖೈದಿಗಳು. ವಿಚಾರಣಾಧೀನ ಖೈದಿ ಈರಪ್ಪ ಪುಟಾಣಿ, ನಾಗಪ್ಪ ಪುಟಾಣಿ ಹೊರಗಡೆ ಬಂದ ಖೈದಿಗಳು. ಒಂದೇ ಕುಟುಂಬ ನಾಲ್ವರ ಕೊಲೆ ಪ್ರಕರಣದ ಆರೋಪಿಗಳ ಬಿಂದಾಸ್ ಓಡಾಟ. ಜಮಖಂಡಿ ತಾಲೂಕಿನ ಮಧುರಖಂಡಿ ಗ್ರಾಮದಲ್ಲಿ ನಡೆದಿದ್ದ ಕೊಲೆ ಪ್ರಕರಣ. ಸುಮಾರು ಎರಡು ವರ್ಷಗಳಿಂದ ಜಮಖಂಡಿ ಜೈಲಲ್ಲಿ ಇರುವಂತಹ ವಿಚಾರಣಾಧೀನ ಖೈದಿಗಳು ಜೈಲಿಂದ ಇನ್ನೂರು ಮೀಟರ್ ದೂರ ಕರೆದುಕೊಂಡು ಹೋಗಿದ್ರು ಅಧಿಕಾರಿಗಳು. ಜೈಲಿನ ಕುಡಿಯುವ ನೀರಿನ ಪೈಪ್ಲೈನ್ ದುರಸ್ತಿ ಕೆಲಸಕ್ಕೆ ಬಳಕೆ. ವಿಜಯಪುರ ಬೆಳಗಾವಿ ರಾಜ್ಯ ಹೆದ್ದಾರಿಯ ಸೇತುವೆ ಕೆಳಗೆ ಕೆಲಸ.